ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳೋಣ. ದೇವರ ವಾಕ್ಯ ಅದ್ಭುತವಾದದ್ದು, ದೇವರ ವಾಕ್ಯ ಸಜೀವವಾದದ್ದು, ದೇವರ ವಾಕ್ಯ ನಮ್ಮನ್ನ ಕಟ್ಟಿ ಎಬ್ಬಿಸುವಂಥದ್ದು. ಹಲ್ಲೆಲೂಯಾ. ಸಿ, ದೇವರ ವಾಕ್ಯ ನಮ್ಮನ್ನು ಎಷ್ಟು ಮಟ್ಟಕ್ಕೆ ತರಬೇತಿಗೊಳಿಸುತ್ತೆ, ಎಷ್ಟು ಮಟ್ಟಕ್ಕೆ ನಮ್ಮನ್ನ ಉನ್ನತವಾದಂತಹ ಕಾರ್ಯಗಳು ನಡೆಸುತ್ತೆ ಅಂತಂದ್ರೆ, ಒಬ್ಬ ಮನುಷ್ಯನನ್ನ ಬದಲಾಯಿಸುವಂತ, ಒಬ್ಬ ಮನುಷ್ಯನನ್ನ ಪರಿವರ್ತನೆಗೊಳಿಸುವಂತ ಅದ್ಭುತ ಶಕ್ತಿಯುಳ್ಳದ್ದು ದೇವರ ವಾಕ್ಯ. ಸೊ ಆದುದರಿಂದ ದೇವರ ವಾಕ್ಯವನ್ನ ಶ್ರದ್ಧೆಯಿಂದ, ದೇವರ ವಾಕ್ಯವನ್ನ ಬಹು ಸೂಕ್ಷ್ಮವಾಗಿ ನಾವು ಕೇಳಿಸಿಕೊಳ್ಬೇಕು. ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯ ನಿನ್ನ ಜೀವನವನ್ನ ಪರಿವರ್ತನೆಗೊಳಿಸುವಂಥದ್ದು, ನಿನ್ನ ಜಾತಿ ಧರ್ಮಗಳನ್ನ ಬದಲಾವಣೆ ಮಾಡುವಂಥದ್ದಲ್ಲ, ಬದಲಾಗಿ ನಿನ್ನ ಆಂತರಿಕ ಬದುಕುಗಳನ್ನ ಬದಲಾಯಿಸುವಂತ ಸಾಮರ್ಥ್ಯವುಳ್ಳಂಥದ್ದು ದೇವರ ವಾಕ್ಯ. ಆ ದೇವರ ವಾಕ್ಯ ಆ ಸೃಷ್ಟಿಕರ್ತನ ಬಾಯಿನಿಂದ ನೇರವಾಗಿ ಬಂದಿರೋದ್ರಿಂದ ಪ್ರತಿಯೊಬ್ಬ ಮನುಷ್ಯನ ಪ್ರತಿಯೊಂದು ಮನಸ್ಥಿತಿಯ ಪ್ರತಿಯೊಂದು ಪರಿಸ್ಥಿತಿಯ ಜೀವಿತಗಳನ್ನ ಬದಲಾಯಿಸುವುದಕ್ಕೆ ಸಾಮರ್ಥ್ಯವುಳ್ಳಂಥದ್ದು ದೇವರ ವಾಕ್ಯ. ಹಲ್ಲೆಲೂಯಾ. ಸರಿ, ನಾನಿದಿನ ಮಾತನಾಡುವಂತಹ ದೈವಿಕವಾದ ಸಂದೇಶ, ಪ್ರಭಾವವುಳ್ಳ ದೇವರು ಎಲ್ಲದರ ಮೇಲೂ ಪ್ರಭಾವ ಬೀರುವನು. The influential God will influence everything. The influential God. ಪ್ರಿಯ ದೇವರ ಮಕ್ಕಳೇ, ದೇವರು ಪ್ರಭಾವ ಸ್ವರೂಪನಾದಂಥ ದೇವರು, ಪ್ರಭಾವವುಳ್ಳ ದೇವರು. He is the influential God. ಆತನು ಪ್ರಭಾವವುಳ್ಳ ಪರಾಕ್ರಮಿಯಾದ ದೇವರು, ಪ್ರಭಾವವುಳ್ಳ ಅಮರತ್ವವುಳ್ಳವನು, ಪ್ರಭಾವವುಳ್ಳಂತ ಸೇನಾಧೀಶ್ವರನಾದ ಕರ್ತನು. ಇದಕ್ಕೆ ಆಧಾರವಾಗಿ ತೆಗೆದುಕೊಂಡಿರುವಂತ ವೇದ ಭಾಗ ದಾನಿಯೇಲ ನಾಲ್ಕನೇ ಅಧ್ಯಾಯ ಮೂವತ್ನಾಲ್ಕು ಮತ್ತು ಮೂವತ್ತೈದನೇ ವಚನಗಳನ್ನ ನಾವು ನೋಡುವಾಗ ದೇವರ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆದಿದೆ. ಆ ಕಾಲವು ಕಳೆದ ಮೇಲೆ ನೆಬೂಕದ್ನೆಚ್ಚರನಾದ ನಾನು ಆಕಾಶದ ಕಡೆಗೆ ಕಣ್ಣೆತ್ತಲು ನನ್ನ ಬುದ್ಧಿಯು ಪುನಃ ನನ್ನ ಸ್ವಾಧೀನವಾಯಿತು. ಆಗ ನಾನು ಪರಾತ್ಪರನನ್ನು ಕೊಂಡಾಡಿ ಸದಾ ಜೀವಿಸುವ ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸಿದೆನು. ಆತನ ಆಳಿಕೆಯು ಶಾಶ್ವತ, ಆತನ ರಾಜ್ಯವು ತಲತಲಾಂತರಕ್ಕೂ ಇರುವುದು. ಪ್ರಿಯ ದೇವರ ಮಗಳೇ, ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯದಲ್ಲಿ ದಾನಿಯೇಲನು ಪ್ರಸ್ತಾಪ ಮಾಡ್ತಾ ಇರುವಂತಹ ವಾಕ್ಯ ದೇವರ ಪ್ರಭಾವತ್ವವನ್ನ ಪ್ರಚುರಪಡಿಸ್ತಾ ಇದ್ದಾನೆ. ದೇವರ ಪ್ರಭಾವತ್ವವನ್ನ, ದೇವರ ಪ್ರಣಾಳಿಕೆಯನ್ನ ಪ್ರಚುರಪಡಿಸ್ತಾ ಇದ್ದಾನೆ. ಪ್ರಿಯ ದೇವ ಮಕ್ಕಳೇ, ನಾನು ಪ್ರಸಂಗಿಸ್ತಾ ಇರುವಂತ ದೇವರು ಪ್ರಭಾವವುಳ್ಳ ದೇವರು, ಪರಾಕ್ರಮಿಯಾದ ದೇವರು, ಪ್ರಭಾವವುಳ್ಳ ಆ ದೇವರು, ಆತನ ಆಳಿಕೆ, ಆತನ ಸಾಮ್ರಾಜ್ಯ, ಆತನ ಸಾನ್ನಿಧ್ಯ ಶಾಶ್ವತವಾದದ್ದು. ಪ್ರಭಾವವುಳ್ಳ ದೇವರು ತನ್ನ ಪರಾಕ್ರಮವನ್ನು ತೋರಿಸುವಂತ ದೇವರು.
He is the influential God. ಈ ಸನ್ನಿವೇಶದ ಹಿಂದಿನ ಒಂದು ಕಾರ್ಯವನ್ನು ನಾವು ಕಾಣುವಾಗ, ನೆಬೂಕದ್ನೆಚ್ಚರ್ ರಾಜ ಇಡೀ ಸಾಮ್ರಾಜ್ಯಗಳನ್ನ ಸ್ವಾಧೀನ ಮಾಡಿಕೊಂಡಂತ, ಸಾಮ್ರಾಜ್ಯಗಳನ್ನ ಒಡೆದುರುಳಿಸಿದಂತ, ಎಲ್ಲಾ ಸಾಮ್ರಾಜ್ಯಗಳನ್ನ, ಇಡೀ ಬಾಬೆಲ್ ದೇಶವನ್ನ ಅದ್ಭುತವಾಗಿ ಕಟ್ಟಿ ತೀರಿಸಿದಂತ ಆ ನೆಬೂಕದ್ನೆಚ್ಚರ್ ರಾಜ ತನ್ನ ಸಿಂಹಾಸನದಿಂದ ಮೇಲೆ ಅವನು ಓಡಾಡ್ತಿರುವಾಗ, ತನ್ನ ಅರಮನೆಯ ಮೇಲೆ ಓಡಾಡ್ತಿರುವಾಗ, ನನ್ನ ಮಹಿಮೆ ಎಷ್ಟು ದೊಡ್ಡದಾಗಿದೆ ಎಂಬುದಾಗಿ ಕೊಚ್ಚಿಕೊಳ್ತಾನೆ. ಯಾವಾಗ ಹೆಚ್ಚಳ ಪಡ್ತಾನೋ ದೇವರು ಅವನನ್ನ ಹುಲ್ಲು ಮೇಯುವ ಸ್ಥಿತಿಗೆ ತೆಗೆದುಕೊಂಡು ಬರ್ತಾನೆ. ಏಳು ವರ್ಷಗಳ ಕಾಲ ಹುಲ್ಲು ಮೇಯುವ ಸ್ಥಿತಿಗೆ ಬಂದು ನಿಲ್ತಾನೆ. ಆ ಸಂದರ್ಭದಲ್ಲಿ ಅವನ ಜ್ಞಾನ ಪುನಃಸ್ಥಾಪನೆಯಾಗುತ್ತೆ. ಪುನಃ ಅವನ ಜ್ಞಾನ ಅವನಿಗೆ ಸಿಗುತ್ತೆ, ಪುನಃ ಅವನ ವಿವೇಕ ಅವನಿಗೆ ಸಿಗುತ್ತೆ, ಪುನಃ ಅವನ ಸಾಮ್ರಾಜ್ಯ ಅವನಿಗೆ ಸಿಗುತ್ತೆ. ಆಗ ಹೇಳಿದಂತ ಮಾತೆ, ದೇವರು ತಲತಲಾಂತರಕ್ಕೂ ಇರುವನು, ಆತನ ಆಳ್ವಿಕೆ ಶಾಶ್ವತ ಅಂತ. ದ ಪ್ರಭಾವವುಳ್ಳ ಅರಸನು, ಪ್ರಭಾವವುಳ್ಳ ಪರಾಕ್ರಮಿಯಾದ ದೇವರು ತನ್ನ ಸಮಸ್ತ ಪ್ರಭಾವವನ್ನು ಉಪಯೋಗಿಸಿ ಇಡೀ ಸಾಮ್ರಾಜ್ಯಗಳನ್ನ ಹತೋಟಿಗೆ ತೆಗೆದುಕೊಂಡಂತ ಪ್ರಭಾವವುಳ್ಳ ದೇವರು ಏನ್ ಮಾಡ್ತಾ ತನ್ನ ಸೇವಕನ ಮೂಲಕವಾಗಿ, ನೆಬೂಕದ್ನೆಚ್ಚರನ ಮೂಲಕವಾಗಿ ಮಾತನಾಡ್ತಾ ಇದ್ದಾರೆ. ನೆಬೂಕದ್ನೆಚ್ಚರ್ ನಮ್ಮ ಕಣ್ಣು ಮುಂದೆ ಇದ್ದಾನೆ, ಪ್ರಭಾವವುಳ್ಳ ದೇವರಿದ್ದಾರೆ. ನೆಬೂಕದ್ನೆಚ್ಚರ್ ರಾಜನು ಎಲ್ಲಾ ರಾಜ್ಯಗಳನ್ನ ಸ್ವಾಧೀನ ಮಾಡಿಕೊಂಡ, ಎಲ್ಲ ಸಾಮ್ರಾಜ್ಯಗಳನ್ನ ಸೋಲಿಸಿ ತನ್ನ ಹತೋಟಿಗೆ ತೆಗೆದುಕೊಂಡ, ಎಲ್ಲ ಸಾಮ್ರಾಜ್ಯಗಳನ್ನ ನಡುಗಿಸಿ ಎಲ್ಲರನ್ನ ತನ್ನ ಹತೋಟಿಗೆ ತೆಗೆದುಕೊಂಡ ಅಹಂಕಾರಿಯಾದ. ಆದ್ರೆ ಪ್ರಭಾವವುಳ್ಳ ದೇವರು, ಪ್ರಭಾವಯುಕ್ತನಾದಂಥ ದೇವರು, ಮಹಾಮಹಿಮೆಯುಳ್ಳಂತ ದೇವರು ಆ ಪ್ರಭಾವವನ್ನ ಪ್ರಯೋಗಿಸಿ ಮಾನುಷ ಪ್ರಭಾವದಲ್ಲಿ ಬದುಕಿದಂತ ನೆಬೂಕದ್ನೆಚ್ಚರನ ಮೇಲೆ ಪ್ರಭಾವವನ್ನ ಬೀರಿದಂತ ಅದ್ಭುತವಾದ ದೇವರು. ಹಾಲೆಲೂಯ. ಎಲ್ಲಾ ಅರಸರುಗಳಿಗೆ ಉನ್ನತವಾದ ಜಯವನ್ನ ಹೊಂದಿದಂತ ನೆಬೂಕದ್ನೆಚ್ಚರನು ಅನ್ಕೊಂಡ, ನನಗಿಂತ ದೊಡ್ಡವರು ಯಾರು ಇಲ್ಲ, ನನಗಿಂತ ಉನ್ನತವಾದವರು ಯಾರು ಇಲ್ಲ, ನನಗಿಂತ ಮೇಲಾದವರು ಯಾರು ಇಲ್ಲ, ನನ್ನ ರಾಜ್ಯಕ್ಕಿಂತ ವಿಶೇಷವಾದ ರಾಜ್ಯ ಇನ್ನೊಂದಿಲ್ಲ, ನನ್ನ ಸಾಮ್ರಾಜ್ಯಕ್ಕಿಂತ ವಿಶೇಷವಾದ ಸಾಮ್ರಾಜ್ಯ ಇನ್ನೊಂದಿಲ್ಲ, ನನ್ನ ಕಾರ್ಯಕ್ಕಿಂತ ಇನ್ನೊಂದು ಕಾರ್ಯ ಮಿಗಿಲಾದದ್ದಿಲ್ಲ ಅಂತ ಅನ್ಕೊಂಡ. ಆದ್ರೆ ದೇವರು ಅವನನ್ನ ತನ್ನ ಸಾಮರ್ಥ್ಯದಿಂದ ಎಳೆದು ತಂದು, ತನ್ನ ಶಕ್ತಿ ಪ್ರಭಾವದಿಂದ, ತನ್ನ ಅಪರಿಮಿತವಾದ ಜ್ಞಾನದಿಂದ, ತನ್ನ ಅಪರಿಮಿತವಾದ ಶಕ್ತಿಯನ್ನು ತೋರಿಸಿ ಪ್ರಭಾವಯುಕ್ತನಾದಂಥ ದೇವರು, ಮಹಿಮೆಯುಳ್ಳ ದೇವರು ಆತನು ತನ್ನ ಶಕ್ತಿಯನ್ನ ನೆಬೂಕದ್ನೆಚ್ಚರಿಗೆ ತೋರಿಸಿ, ನೆಬೂಕದ್ನೆಚ್ಚರನ ಮೂಲಕ ಇಡೀ ಸಾಮ್ರಾಜ್ಯಗಳಿಗೆ, ಇಡೀ ಲೋಕ ಅಂತ್ಯ ಆಗುವವರೆಗೂ ಇರುವಂತ ಪ್ರತಿ ಮಾನವನಿಗೆ ದೇವರು ತೋರಿಸ್ತಾ ಇರುವಂತ, ತೋರಿಸಿಕೊಡ್ತಾ ಇರುವಂತ ಒಂದು ಸಂದೇಶ, ನಾನು ಪ್ರಭಾವವುಳ್ಳ ದೇವರು. Hallelujah. I am the influential God. ನಾನು ಪ್ರಭಾವವುಳ್ಳ ದೇವರು. ನನಗಿಂತ ಈ ಲೋಕದಲ್ಲಿ, ಮೇಲಿನ ಲೋಕದಲ್ಲಿ, ಕೆಳಗಿನ ಲೋಕದಲ್ಲಿ, ಪಾತಾಳದಲ್ಲಿ ಎಲ್ಲಿಯೂ ಶಕ್ತಿ ಇಲ್ಲದಂತ.
ನನಗಿಂತ ಮಿಗಿಲಾದದ್ದು ಈ ಲೋಕದಲ್ಲಿ ಯಾವುದೂ ಇಲ್ಲ ಎಂಬುದಾಗಿ ಜನರಿಗೆ ತೋರಿಸ್ತಾ ಇದ್ದಾನೆ. ಪ್ರಿಯ ದೇವರ ಮಕ್ಕಳೇ, ನಾನು ನಿಮ್ಮೊಟ್ಟಿಗೆ ಐದು ಸಂಗತಿಗಳನ್ನ ನಾನು ಮಾತನಾಡ್ತೇನೆ. ಪ್ರಭಾವವುಳ್ಳ ಅರಸನು ತಾನು ಪ್ರಭಾವ ಬೀರ್ತಾನೆ. ಆತನು ತನ್ನ ಶಕ್ತಿಯನ್ನು ಉಪಯೋಗಿಸಿ, ತನ್ನ ಪ್ರಭಾವವನ್ನು ಉಪಯೋಗಿಸಿ, ತನ್ನ ಸಾಮರ್ಥ್ಯವನ್ನು ಉಪಯೋಗಿಸಿ, ತನ್ನ ತನ್ನಲ್ಲಿರುವಂತಹ ಪರಲೋಕದ ಮಹಿಮೆಯನ್ನು ಉಪಯೋಗಿಸಿ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಸಾಮರ್ಥ್ಯ, ತನ್ನ ಶಕ್ತಿಯ ಮೂಲಕ ಬದಲಾಯಿಸಿ, ಆ ವ್ಯಕ್ತಿಗಳನ್ನ ರೂಪಾಂತರ ಮಾಡಿ, ಆ ವ್ಯಕ್ತಿಗಳನ್ನ ಬದಲಾಯಿಸಿ, ಆ ವ್ಯಕ್ತಿಗಳ ಪರಿಸ್ಥಿತಿಗಳನ್ನ ಬದಲಾಯಿಸಿ, ಆ ವ್ಯಕ್ತಿ ಹಾದು ಹೋಗ್ತಾ ಇರುವಂತ ಎಲ್ಲಾ ಸನ್ನಿವೇಶಗಳಲ್ಲಿ ಆ ವ್ಯಕ್ತಿಯನ್ನ ಜಯಶಾಲಿಯನ್ನಾಗಿ ಮಾಡಿ, ಜಯವುಳ್ಳ ಅದ್ಭುತವುಳ್ಳ ವ್ಯಕ್ತಿಯನ್ನಾಗಿ ಮಾರ್ಪಡಿಸಿ ಆತನು ತನ್ನ ನಾಮ ಮಹಿಮೆಯನ್ನ ಪಡೆದುಕೊಳ್ತಾನೆ. ಹಲ್ಲೆಲೂಯಾ. ಸೊ ಅದರಲ್ಲಿ ನಾವು ಕೆಲವು ಸಂಗತಿಗಳನ್ನ ನೋಡಿಕೊಳ್ಳೋಣ. ಪ್ರಭಾವವುಳ್ಳ ಅರಸನು, ಪ್ರಭಾವವುಳ್ಳ ಮಹಿಮೆಯುಳ್ಳ ದೇವರು, ಆತನು ಎಲ್ಲವುಗಳನ್ನ ಪ್ರಭಾವಿತಗೊಳಿಸಲಿಕ್ಕೆ ಸಾಮರ್ಥ್ಯವುಳ್ಳವನು, ಎಲ್ಲ ಸಂಗತಿಗಳನ್ನು ಬದಲಾಯಿಸುವುದಕ್ಕೆ ಶಕ್ತಿಯುಳ್ಳವನು, ಎಲ್ಲಾ ಕ್ರಿಯೆಗಳನ್ನ ಹತೋಟಿಯಲ್ಲಿಟ್ಟುಕೊಳ್ಳುವುದಕ್ಕೆ ಸಾಮರ್ಥ್ಯವುಳ್ಳವನು. ಆತನು ನಮ್ಮೊಟ್ಟಿಗೆ ನಾಲ್ಕು ಕಾರ್ಯಗಳ ಮೂಲಕವಾಗಿ ಮಾತನಾಡ್ತಾ ಇದ್ದಾನೆ. ಮೊಟ್ಟ ಮೊದಲನೇದಾಗಿ ಆತನ ಪ್ರಭಾವವು ಸೃಷ್ಟಿಯನ್ನ ಹತೋಟಿಯಲ್ಲಿಡುವಂಥದ್ದು. ಸೃಷ್ಟಿಯ ಕಾರ್ಯಗಳನ್ನ ಹತೋಟಿಯಲ್ಲಿಟ್ಟುಕೊಂಡು ಸೃಷ್ಟಿಯ ಕಾರ್ಯಗಳನ್ನ ತಾನು ಹೇಳಿದ ಹಾಗೆ ಮಾಡಿ, ಸೃಷ್ಟಿಯ ಮೇಲೆ ತನ್ನ ಆಡಳಿತವನ್ನ ಪ್ರಯೋಗಿಸಿ, ಸೃಷ್ಟಿಯನ್ನ ತಾನು ಸೃಷ್ಟಿಸಿದ್ದೇನೆಂಬಂತ ಮಹಿಮೆಯುಳ್ಳ ಪ್ರಭಾವವುಳ್ಳ ಅರಸನು ಇವತ್ತು ನಿನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾನೆ. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ದೇವರ ವಾಕ್ಯದಲ್ಲಿ ಮೂರನೇ ವಚನದಲ್ಲಿ ಈ ರೀತಿ ಬಂದಿದೆ, ಆಗ ಬೆಳಕಾಗಲಿ ಅನ್ನೋದು ಬೆಳಕಾಯಿತು. ಅದರ ಅರ್ಥ ಏನಂತಂದ್ರೆ, ಪ್ರಭಾವವುಳ್ಳ ಪರಾಕ್ರಮಿಯಾದ ದೇವರು ಸೃಷ್ಟಿಯ ಮೇಲೆ ಹತೋಟಿಯುಳ್ಳವನು, ಸೃಷ್ಟಿಯನ್ನ ಹತೋಟಿಯಲ್ಲಿರುವುದಕ್ಕೆ ಸಾಮರ್ಥ್ಯವುಳ್ಳವನು, ಸೃಷ್ಟಿಯನ್ನ ತನ್ನ ಕಂಟ್ರೋಲ್ನಲ್ಲಿ ತೆಗೆದುಕೊಂಡು ತನಗಿಷ್ಟು ಬಂದ ಪ್ರಕಾರ ನಡೆಸುವುದಕ್ಕೆ ಆತನು ಸಾಮರ್ಥ್ಯವುಳ್ಳವನು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಸೃಷ್ಟಿಯನ್ನೇ ಆತನು ಸೃಷ್ಟಿಸುವುದಕ್ಕೆ ಪ್ರಭಾವಶಾಲಿಯಾಗಿರ್ಬೇಕಾದ್ರೆ ಬೆಳಕನ್ನ ಬೆಳಕನ್ನಾಗಿ ನೋಡಿ ಕತ್ತಲೆಯನ್ನ ಕತ್ತಲೆಯನ್ನಾಗಿಟ್ಟು ಇಡೀ ಪ್ರಪಂಚವನ್ನ ಸಿಸ್ಟಮೆಟಿಕ್ ಆಗಿ ಸೃಷ್ಟಿ ಮಾಡಿದಂತ ಆ ಪ್ರಭಾವವುಳ್ಳ ದೇವರು ನಿನ್ನ ಬದುಕಿನಲ್ಲಿ ಕೂಡ ಪ್ರಭಾವ ಬೀರುವುದಕ್ಕೆ ಶಕ್ತನಾಗಿದ್ದಾನೆ. ಆಗಿನ ಕಾಲದಲ್ಲಿ ಸೃಷ್ಟಿ ಕ್ರಮದಲ್ಲಿ ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿರುವಾಗ, ಭೂಮಿ ತನ್ನ ಸಾಮರ್ಥ್ಯವನ್ನ ಕಳ್ಕೊಂಡಾಗ, ಎಲ್ಲಾ ಸಂಗತಿಗಳು ಅಸ್ತವ್ಯಸ್ತವಾದಾಗ, ಆದಿಕಾಂಡ ಒಂದನೇ ಅಧ್ಯಾಯ ಒಂದು ಎರಡನೇ ವಚನದಲ್ಲಿ ನೋಡುವಾಗ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿ ಇತ್ತಂತೆ. ಆದಿ ಸಾಗರದ ಮೇಲೆ ಕತ್ತಲಿತ್ತು, ಜಲಸಮೂಹಗಳ ಮೇಲೆ ದೇವರಾತ್ಮನು ಚಲಿಸ್ತಾ ಇದ್ರು.
ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಇದರ ಅರ್ಥ ಏನಂದ್ರೆ, ಪ್ರಭಾವ ಸ್ವರೂಪನಾದ ದೇವರು ಆವತ್ತಿನ ದಿನ ಭೂಮಿ ಕ್ರಮವಿಲ್ಲದೆಯೂ ಬರಿದಾಗಿತ್ತು, ಎಲ್ಲ ಅಸ್ತವ್ಯಸ್ತವಾಗಿತ್ತು, ಯಾವುದು ಸರಿಯಾಗಿರಲಿಲ್ಲ, ದೇವರು ಅಂದುಕೊಂಡಾಗೆ ಇರಲಿಲ್ಲ. ಭೂಮಿಯನ್ನ ಆಕಾಶವನ್ನು ನೋಡುವಾಗ ಅಸ್ತವ್ಯಸ್ತವಾಗಿತ್ತು, ಬರಿದಾಗಿತ್ತು. ಆ ಸಂದರ್ಭದಲ್ಲಿ ದೇವರು ಇಳಿದು ಬಂದು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಅದರ ಅರ್ಥ, ನಿನ್ ಜೀವಿತದಲ್ಲಿ ಕೂಡ ಅಸ್ತವ್ಯಸ್ತವಾಗಿದೆಯಾ? ನಿನ್ನ ಬದುಕಿನಲ್ಲಿ ಯಾವುದು ಕೂಡ ಸರಿಯಾಗಿ ನಡೀತಾ ಇಲ್ವಾ? ನಿನ್ ಜೀವಮಾನದಲ್ಲಿ ಎಲ್ಲ ತದ್ವಿರುದ್ಧವಾಗಿ ನಡೀತಾ ಇದೆಯಾ? ನೀನು ಅಂದುಕೊಳ್ತಾ ಇರೋದೊಂದು, ನಡೀತಾ ಇರೋದು ಮತ್ತೊಂದು. ನೀನ್ ಏನೋ ಯೋಚನೆ ಮಾಡ್ತಿರ್ತೀಯ, ಬಟ್ ಆ ಯೋಚನೆಗೆ ವಿರುದ್ಧವಾಗಿ ನಡೀತಾ ಇದೆ. ನೀನ್ ಏನೋ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ಯಾ, ಸಾಧನೆಗೆ ವಿರುದ್ಧವಾಗಿದೆ. ಕುಟುಂಬದಲ್ಲಿ ಏನೋ ಅಂದುಕೊಳ್ತಾ ಇದೆಯಾ, ಬಟ್ ಕುಟುಂಬದಲ್ಲಿ ಅಸ್ತವ್ಯಸ್ತ. ನಿನ್ ಕೆಲಸದ ಜಾಗದಲ್ಲಿ ಅಸ್ತವ್ಯಸ್ತ. ನಿನ್ನ ಕೆಲಸದ ಜಾಗದಲ್ಲಿ ನಿನ್ ಕೈ ಕೆಳಗಡೆ ಕೆಲಸ ಮಾಡುವಂತವರು ಅಸ್ತವ್ಯಸ್ತ. ಅಸ್ತವ್ಯಸ್ತ ಅಂದ್ರೆ disorder. What is the meaning of ಅಸ್ತವ್ಯಸ್ತ ಅಂದ್ರೆ, that means disorder. ಯಾವುದು ಆರ್ಡರ್ ಪ್ರಕಾರ ನಡೀತಾ ಇಲ್ಲ, ಕುಟುಂಬ ಆರ್ಡರ್ ಪ್ರಕಾರ ನಡೀತಾ ಇಲ್ಲ, ಸೇವೆ ಆರ್ಡರ್ ಪ್ರಕಾರ ನಡೀತಾ ಇಲ್ಲ, ಕುಟುಂಬದ ವ್ಯವಸ್ಥೆ ಆರ್ಡರ್ ಪ್ರಕಾರ ನಡೀತಾ ಇಲ್ಲ, ನಿನ್ ಕೈ ಕೆಳಗಡೆ ಕೆಲಸ ಮಾಡುವಂತ ಕೆಲಸಗಾರರು ಆರ್ಡರ್ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ. Everything it's looking, it seems like a disorder. ಎಲ್ಲವೂ ಕೂಡ ಡಿಸಾರ್ಡರ್ ಆಗಿದೆ. ಯೇಸು ಸ್ವಾಮಿ ಐದು ರೊಟ್ಟಿ ಎರಡು ಮೀನುಗಳನ್ನ ಶಿಷ್ಯರಿಗೆ ಹಂಚಿದ್ರು. ಶಿಷ್ಯರಿಗೆ ಹಂಚುವಾಗ ಎಲ್ಲರೂ ಊಟ ಮಾಡಿ ತೃಪ್ತಿ ಹೊಂದಿದ್ರು. ಆದ್ರೆ ಅಲ್ಲಲ್ಲಿ ಚೂರುಗಳು ಬಿದ್ದಿತ್ತು, ಅಲ್ಲಲ್ಲಿ ಚೂರುಗಳು ಏನಾಗಿತ್ತು, ಜನ ಬಿಟ್ಟು ಹೋಗಿದ್ರು, ಅಸ್ತವ್ಯಸ್ತವಾಗೋಗಿತ್ತು. ಆ ಸಂದರ್ಭದಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಅವೆಲ್ಲವುಗಳನ್ನ ಕೂಡಿಸಿದ್ರ. ಅವೆಲ್ಲವುಗಳ ಎಜುಕೇಶನ್ ಅಸ್ತವ್ಯಸ್ತವಾಗಿದೆ, ಡಿಸಾರ್ಡರ್ ಆಗಿದೆಯಾ? ಫೈನಾನ್ಷಿಯಲ್ ಸ್ಟ್ರಕ್ಚರ್ ಡಿಸಾರ್ಡರ್ ಆಗಿದೆಯಾ? ಯಾವುದು ಡಿಸಾರ್ಡರ್ ಆಗಿ ಪ್ರಭಾವಶಾಲಿಯಾದ ದೇವರು ಅಸ್ತವ್ಯಸ್ತವಾಗಿದ್ದದನ್ನ ಸರಿ ಮಾಡಿದ್ರು, ಡಿಸ್ಆರ್ಡರ್ ಆಗಿದ್ದದನ್ನ ಆರ್ಡರ್ ಆಗಿ ಮಾಡಿದ್ರು. ಅದೇ ರೀತಿ ನಿಮ್ ಜೀವಿತದಲ್ಲಿ ಯಾವುದು ಸರಿಯಾಗಿ ನಡೀತಾ ಇಲ್ವಾ, ಯಾವ ಕಾರ್ಯಗಳು ಸರಿಯಾಗಿ ನಡೀತಾ ಇಲ್ವಾ, ಯಾವ ಸಂಗತಿಗಳು ಒಂದು ಅರ್ಥಪೂರ್ಣವಾಗಿ ನಡೀತಾ ಇಲ್ವಾ, ಸಂಸಾರ ಅನ್ನುವಂಥದ್ದು ಅರ್ಥಪೂರ್ಣವಾಗಿ ನಡೀತಾ ಇಲ್ವಾ, ಕುಟುಂಬ ಅನ್ನುವಂಥದ್ದು ಅರ್ಥಗರ್ಭಿತವಾಗಿ ನಡೀತಾ ಇಲ್ವಾ, ಆರೋಗ್ಯ ಅನ್ನುವಂಥದ್ದು ಏರುಪೇರಾಗ್ತಾ ಇದೆಯಾ, ಭಯಪಡಬೇಡ. ಪರಾತ್ಪರನಾದ ದೇವರು ಸೃಷ್ಟಿಯ ಮೇಲೆ ಪ್ರಭಾವವನ್ನು ಬೀರಿದ್ದೇ ಆಗಿದ್ರೆ, ಸೃಷ್ಟಿಯನ್ನ ಕ್ರಮಪಡಿಸಿದ್ದೇ ಆಗಿದ್ರೆ, ಭೂಮಿ ಆಕಾಶಗಳ ನಿಯಮಗಳನ್ನ ಕ್ರಮಪಡಿಸಿದ್ದೇ ಆಗಿದ್ರೆ, ನಿನ್ನ ಬದುಕನ್ನ ದೇವರು ಕ್ರಮಪಡಿಸ್ತಾನೆ. ನಿನ್ ಜೀವಿತದಲ್ಲಿ ಇವತ್ತು ಏನ್ ನೋಡ್ತಾ ಇದೆಯೋ, ಇವತ್ತು ಯಾವ ಸಮಸ್ಯೆ ನೀನ್ ನೋಡ್ತಾ ಇದೆಯೋ, ಅದನ್ನ ದೇವರು ಡಿಸಾರ್ಡರ್ ಆಗಿದ್ರೆ ಆರ್ಡರ್ ಕ್ರಮಕ್ಕೆ ತೆಗೆದುಕೊಂಡು ಬರ್ತಾರೆ. ಕ್ರಮಪಡಿಸಿ ನಡೆಸುವಂತ ದೇವರು. ಹಲ್ಲೆಲೂಯಾ. ಭಯಪಡಬೇಡ, ಚಿಂತಿಸಬೇಡ, ನಿರಾಶನಾಗಬೇಡ. ದೇವರ ಮೇಲೆ ನಂಬಿಕೆ ಇಡು. ಕಣ್ಣೆತ್ತಿ ದೇವರನ್ನು ನೋಡು, ದೃಷ್ಟಿಸು ದೇವರೊಬ್ಬರನ್ನೇ. ದೇವರೊಬ್ಬರೇ ಎಲ್ಲಾ ಕಾರ್ಯಗಳನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯ.
ಭೂಮಿ ಅಸ್ತವ್ಯಸ್ತವಾಗಿರುವಾಗ ಯಾರ ಕೈನಲ್ಲೂ ಕ್ರಮ ಮಾಡಿ ಪಡಿಸಲಿಕ್ಕೆ ಆಗ್ಲಿಲ್ಲ, ಯಾವ ವ್ಯಕ್ತಿಗಳ ಕೈನಲ್ಲಿ ಆಗ್ಲಿಲ್ಲ, ಯಾವ ಶಕ್ತಿಗಳ ಕೈನಲ್ಲಿ ಆಗ್ಲಿಲ್ಲ, ಯಾವ ಜ್ಞಾನದ ಕೈನಲ್ಲಿ ಆಗ್ಲಿಲ್ಲ, ಯಾವ ಟೆಕ್ನಿಕ್ ಕೈನಲ್ಲಿ ಆಗ್ಲಿಲ್ಲ, ಯಾವ ಟೆಕ್ನಿಷಿಯನ್ ಕೈನಲ್ಲಿ ಆಗ್ಲಿಲ್ಲ. ಬಟ್ ನನ್ನ ದೇವರು ಪ್ರಭಾವವುಳ್ಳ ದೇವರು, ಪ್ರಭಾವಯುಕ್ತನಾದಂತ ದೇವರು, ಪರಾಕ್ರಮಶಾಲಿಯಾದ ದೇವರು, ಅತಿಶಯಗಳ ದೇವರು, ಉನ್ನತ. ನಿನ್ನ ಜೀವಿತದಲ್ಲಿ ಮೊಟ್ಟ ಮೊದಲಾಗಿ ಪ್ರಭಾವವುಳ್ಳ ದೇವರು, ಪ್ರಭಾವಯುಕ್ತನಾದಂಥ ದೇವರು, ಪರಾಕ್ರಮಶಾಲಿಯಾದ ದೇವರು, ಉನ್ನತನಾದಂಥ ದೇವರು ನಿನ್ನ ಬದುಕಿನಲ್ಲಿ ಸಮಸ್ತವನ್ನ ಕ್ರಮಪಡಿಸಿ ಮುನ್ನಡೆಸ್ತಾನೆ. ಸೃಷ್ಟಿಯ ಮೇಲೆ ಪ್ರಭಾವ ಬೀರಿದಂತ ಪ್ರಭಾವಶಾಲಿಯಾದ ದೇವರು. ಹಲ್ಲೆಲೂಯಾ. ಆ ನನ್ನ ದೇವರು ನಿನ್ನ ಜೀವಿತದಲ್ಲಿ, ನಿನ್ನ ಬದುಕಿನಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಕೆಲಸ ಕಾರ್ಯಗಳಲ್ಲಿ, ನಿನ್ನ ಬಿಸಿನೆಸ್ ನಲ್ಲಿ ಪ್ರಭಾವಯುಕ್ತನಾದಂಥ ದೇವರು, ಪ್ರಭಾವಶಾಲಿಯಾದ ದೇವರು, ಆತನು ನಿನ್ನ ಮೇಲೆ ಪ್ರಭಾವವನ್ನು ಬೀರಿ ಅಸ್ತವ್ಯಸ್ತವಾಗಿರುವಂತ ನಿನ್ನ ಕುಟುಂಬವನ್ನ, ಅಸ್ತವ್ಯಸ್ತವಾಗಿರುವಂತ ಸಿಸ್ಟಮ್ ಅನ್ನ, ಅಸ್ತವ್ಯಸ್ತವಾಗಿರುವಂತ ಅಂದ್ರೆ ಡಿಸಾರ್ಡರ್ ಆಗಿರುವಂತ ಎಲ್ಲ ಸಂಗತಿಗಳನ್ನ ಆರ್ಡರ್ ಕ್ರಮಕ್ಕೆ ತಂದು ದೇವರು ನಡೆಸ್ತಾನೆ. ಆದುದರಿಂದ ಭಯಪಡಬೇಡ. ಸೃಷ್ಟಿ ಅವತ್ತು ಅಸ್ತವ್ಯಸ್ತವಾಗಿತ್ತು, ಎಲ್ಲ ನೋಡ್ಲಿಕ್ಕೆ ಕತ್ತಲೆ ತರ ಕಾಣಿಸ್ತಾ ಇತ್ತು. ಆದ್ರೆ ದೇವರು ಬೆಳಕಾಗಲಿ ಅಂತ ಹೇಳಿ ಕ್ರಮಪಡಿಸಿದ. ನಿನ್ ಜೀವಿತದಲ್ಲಿ ಕೂಡ ಕತ್ತಲೆ ಇದೆಯಾ? ಅದರ ಅರ್ಥ ಮುಂದೆ ಏನ್ ಮಾಡ್ಬೇಕು? ಬ್ಲಾಂಕ್ ಬ್ಲಾಂಕ್ ಆಗೋಗಿದೆಯಾ ನಿನ್ನ ಬದುಕಿನಲ್ಲಿ? ಯಾರು ಎಷ್ಟೇ ಹೇಳಿದ್ರು ಕೂಡ ಏನೋ ಒಂದು ಮುಂದೆ ಹೋಗ್ಲಿಕ್ಕೆ ತಡೆ, ಮುಂದೆ ಹೋಗ್ಲಿಕ್ಕೆ ಏನೋ ಭಯ, ಮುಂದೆ ಹೋಗ್ಲಿಕ್ಕೆ ಏನೋ ಆತಂಕ, ಮುಂದೆ ಹೋಗ್ಲಿಕ್ಕೆ ಏನೋ ಸಮಸ್ಯೆ. ಭಯ ಪಡಬೇಡ. ದೇವರು ನಿನ್ನ ಜೀವಿತದಲ್ಲಿ ಬೆಳಕನ್ನು ತರಲಿಕ್ಕಿದ್ದಾನೆ. ದೇವರು ನಿನ್ನ ಬದುಕಿನಲ್ಲಿ ಬೆಳಕನ್ನು ತಂದು ಆಶೀರ್ವದಿಸ್ತಾನೆ. ದೇವರು ಬೆಳಕನ್ನು ತಂದು ನಿನ್ನ ಜೀವಿತದಲ್ಲಿ ಇರುವಂತಹ ಕತ್ತಲೆಯನ್ನು ಹೋಗಲಾಡಿಸಿ, ಕ್ರಮ ಇಲ್ಲದೆ ಇರುವಂತಹ ನಿನ್ನ ಬದುಕನ್ನ ಕ್ರಮಪಡಿಸಿ ಆಶೀರ್ವದಿಸಿ ನಿನ್ನನ್ನ ಅನೇಕರಿಗೆ ಬೆಳಕನ್ನಾಗಿ ಆತನು ಮಾರ್ಪಡಿಸ್ತಾನೆ. ಭಯ ಪಡಬೇಡ. ಎರಡನೇದಾಗಿ, ಆತನ ಪ್ರಭಾವವು ವ್ಯಕ್ತಿಗಳ ಮೇಲೆ ಪ್ರಭಾವ ಬೀರುವಂತದ್ದಾಗಿದೆ. ಪ್ರಭಾವವುಳ್ಳ ದೇವರು ವ್ಯಕ್ತಿತ್ವಗಳ ಮೇಲೆ ಪ್ರಭಾವ ಬೀರ್ತಾನೆ ಆತನು. ಮೋಶೆ ಮೋಶೆ ಜೀವಿತದಲ್ಲಿ ನೋಡಿ, ಮೋಶೆ ವಿಮೋಚನೆ ಕಾಂಡದಲ್ಲಿ ಮೂರು ಹತ್ತರಿಂದ ಹನ್ನೆರಡನೇ ವಚನ ನೋಡುವಾಗ, ಮೋಶೆ ತನ್ನ ಅಕ್ಕನಾದಂತ ಮಿರ್ಯಾಮಳು, ತನ್ನ ತಂದೆ ತಾಯಿಗಳು ಇವ್ರ ಜೊತೆ ಸಂತೋಷವಾಗಿರ್ಬೇಕಾಗಿತ್ತು. ಸಂತೋಷವಾಗಿ ಬೆಳಿಬೇಕಾಗಿದ್ದ ಕಾಲಘಟ್ಟಲೆಯಲ್ಲಿ ಅವನು ಸಮುದ್ರದಲ್ಲಿ ಬಿಸಾಕಲ್ಪಡ್ತಾನೆ. ಬಿಸಾಕಲ್ಪಡ್ತಾನೆ ಅಂದ್ರೆ ಸಮುದ್ರದಲ್ಲಿ ಬಿಟ್ಬಿಡ್ತಾರೆ. ಅಂದ್ರೆ ಭಯದ ವಾತಾವರಣ ಸೃಷ್ಟಿಯಾಗಿ ಸಮುದ್ರದಲ್ಲಿ ತೇಲಿ ಬಿಡ್ತಾರೆ. ಫರೋಹನ ಮಗಳು ತೆಗೆದುಕೊಂಡು ಬಂದು ಸಾಕ್ತಾಳೆ. ನಲವತ್ತು ವರ್ಷ ಫರೋಹನ ಮನೆಯಲ್ಲಿ ಇರ್ತಾನೆ. ಅದಾದ್ಮೇಲೆ ತನ್ನ ಜನರ ಬಳಿಗೆ ಬರ್ತಾನೆ. ತನ್ನ ಜನರನ್ನ ಬಿಡುಗಡೆ ಮಾಡ್ಬೇಕೆಂಬುದಾಗಿ ಹೋಗ್ತಾನೆ. ಆದ್ರೆ ತನ್ನ ಜನರು ಅದನ್ನ ಸ್ವೀಕಾರ ಮಾಡ್ಕೊಳ್ಳೋದಿಲ್ಲ. ಆಗ ಆ ವ್ಯಕ್ತಿ ಒಬ್ಬನನ್ನ ಒಡೆದು ಹಾಕ್ತಾನೆ. ಅವನು ಸತ್ತೋದಾಗ ಓಡೋಗ್ಬಿಡ್ತಾನೆ, ಮಿದ್ಯಾನ ದೇಶಕ್ಕೆ ಓಡೋಗ್ಬಿಡ್ತಾನೆ. ಓಡು ಹೋಗಿ ಅಲ್ಲಿ ಮದುವೆ ಆಗ್ತಾನೆ, ಕುರಿಗಳನ್ನ ಮೇಯಿಸ್ತಾನೆ. ನಲವತ್ತು ವರ್ಷ ಅರಣ್ಯದಲ್ಲಿ ಕಳೆದು ಬಿಡ್ತಾನೆ. ಈ ವೇಸ್ಟ್.
ಏಯ್ಟಿ ಇಯರ್ಸ್, ಎಂಬತ್ತು ವರ್ಷ ಮುಗಿದೋಯ್ತು. ಎಂಬತ್ತು ವರ್ಷ ಮುಗಿದು ಹೋದಾಗ ಅವನು ಅರಣ್ಯದಲ್ಲಿದ್ದಾಗ ಆ ಪ್ರಭಾವವುಳ್ಳ ದೇವರು ಮೋಶೆಯನ್ನ ಪ್ರಭಾವಿತಗೊಳಿಸಿದ. ಎಂಬತ್ತು ವರ್ಷಗಳು ಕಳೆದೋಯ್ತು, ಬಟ್ ದೇವರು ಪ್ರಭಾವವುಳ್ಳ ದೇವರು, ಪರಾಕ್ರಮಿಯಾದ ದೇವರು ಮೋಶೆಯನ್ನ ಪ್ರಭಾವಿತಗೊಳಿಸಿ ಮೋಶೆ ಮೂಲಕವಾಗಿ ಅನೇಕ ಸಂಗತಿಗಳನ್ನ ಮಾಡ್ತಾರೆ. ಮೋಶೆಯನ್ನ ಪ್ರಭಾವಿತಗೊಳಿಸಿದಂತ ಪರಾತ್ಪರನಾದ ದೇವರು ಇವತ್ತು ನಿನ್ನ ಜೀವಿತವನ್ನು ಕೂಡ ಪ್ರಭಾವಿತಗೊಳಿಸ್ತಾನೆ. ಇವತ್ತು ನಿನ್ನ ವ್ಯಕ್ತಿತ್ವ ಹೇಗಿದೆಯೋ ಗೊತ್ತಿಲ್ಲ, ನಿನ್ನ ವ್ಯಕ್ತಿತ್ವ ಹೇಗೆ ನಡೀತಾ ಇದೆಯೋ ಗೊತ್ತಿಲ್ಲ, ನಿನ್ನ ವ್ಯಕ್ತಿತ್ವ ಯಾವ ರೀತಿ ಇದೆಯೋ ಗೊತ್ತಿಲ್ಲ, ಭಯಪಡಬೇಡ. ವ್ಯಕ್ತಿತ್ವಗಳನ್ನ ಪ್ರಭಾವಗೊಳಿಸುವಂತ ದೇವರು. ನಿನ್ನ ಕುಟುಂಬದಲ್ಲಿ ವ್ಯಕ್ತಿಗಳು ಒಂದು ವೇಳೆ ನಿನಗೆ ವಿರುದ್ಧವಾಗಿರ್ಬೋದು, ಎಲ್ಲಾ ವ್ಯಕ್ತಿತ್ವಗಳನ್ನು ಬದಲಾಯಿಸುವಂತ ಪ್ರಭಾವ ಬೀರುವಂತ ಸಾಮರ್ಥ್ಯವುಳ್ಳವನು. ಯಾವ ಮೋಶೆ ಓಡಿ ಹೋಗಿದ್ನೋ ಅದೇ ಮೋಶೆಯನ್ನ ದೇವರು ತರಬೇತಿಗೊಳಿಸಿ, ಅದೇ ಮೋಶೆಯನ್ನ ಪ್ರಭಾವಿತಗೊಳಿಸಿ ತಿರುಗಿ ಅದೇ ಫರೋಹನ ಸ್ಥಾನಕ್ಕೆ ತೆಗೆದುಕೊಂಡು ಬರ್ತಾರೆ. ಎಲ್ಲಿಂದ ಓಡಿ ಹೋದ್ನೋ ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಅದರ ಅರ್ಥ ಏನ್ ಗೊತ್ತಾ? ನೀನೊಂದು ವೇಳೆ ಸಾಲದ ಸಮಸ್ಯೆ ನೋಡಿ ಓಡಿ ಹೋಗ್ತಾ ಇರ್ಬೋದು, ಸಂಕಟವನ್ನು ನೋಡಿ ಓಡಿ ಹೋಗ್ತಾ ಇರ್ಬೋದು. ಅಯ್ಯೋ ನನ್ನ ಸೇವೆ ಹೇಗೆ, ಅಯ್ಯೋ ನನ್ನ ಸಭೆ ಹೇಗೆ, ಅಯ್ಯೋ ನನ್ನ ಕುಟುಂಬ ಹೇಗೆ, ಅಯ್ಯೋ ನನ್ನ ಬದುಕು ಹೇಗೆ, ಅಯ್ಯೋ ನನ್ನ ಮಕ್ಕಳ ಜೀವಿತ ಹೇಗೆ, ಅಯ್ಯೋ ಇನ್ನಷ್ಟೇ ನನ್ನ ಜೀವಿತ, ಇನ್ನು ನನ್ನ ಸೇವೆ ಹೇಗಪ್ಪ ಎಂಬುದಾಗಿ ಹೇಳಿದ್ರೆ ದೇವರು ಹೇಳ್ತಾರೆ, ನಾನು ಪ್ರಭಾವವುಳ್ಳ ದೇವರು, ನಾನು ಪ್ರಭಾವಗೊಳಿಸ್ತೇನೆ, ಮನುಷ್ಯರನ್ನ ಬದಲಾಯಿಸ್ತೇನೆ, ಮನುಷ್ಯರ ವ್ಯಕ್ತಿತ್ವಗಳನ್ನ ಬದಲಾಯಿಸುವಂತ ಸಾಮರ್ಥ್ಯವುಳ್ಳವನು ನಾನು. ಮೋಶೆಯನ್ನ ಬದಲಾಯಿಸಿ ಫರೋಹನ ಆಸ್ಥಾನಕ್ಕೆ ಕರ್ಕೊಂಡು ಬಂದು ಉಪಯೋಗಿಸಿ ದೊಡ್ಡ ಸಂಗತಿಗಳನ್ನು ಮಾಡಿದಂತ, ದೊಡ್ಡ ಪರಾಕ್ರಮ ಕಾರ್ಯಗಳು ಮಾಡಿ ಇಸ್ರಾಯೇಲನ್ನು ಬಿಡುಗಡೆ ಮಾಡೋದಕ್ಕೆ ಉಪಯೋಗಿಸಿದಂತ ದೇವರು. ಅದೇ ರೀತಿ ಇವತ್ತಿನ ದಿನ ಭಯಪಡಬೇಡ ಸಹೋದರ ಸಹೋದರಿ, ನಿನ್ನ ಪ್ರಭಾವವುಳ್ಳ ದೇವರು ಎಲ್ಲಾ ಸಂಗತಿಗಳನ್ನ ತನ್ನ ಪ್ರಭಾವವನ್ನು ಬಳಸಿ, ತನ್ನ ಶಕ್ತಿಯನ್ನು ಬಳಸಿ, ತನ್ನ ಅದ್ಭುತವಾದಂತಹ ಮಹಿಮೆಯನ್ನು ಬಳಸಿ ವ್ಯಕ್ತಿಗಳನ್ನು ಬದಲಾಯಿಸ್ತಾನೆ, ಕಾರ್ಯಗಳನ್ನು ಬದಲಾಯಿಸ್ತಾನೆ, ಶತ್ರುಗಳನ್ನ ಮಿತ್ರರನ್ನಾಗಿ ಮಾರ್ಪಡಿಸ್ತಾನೆ ಆತನು. ಹಲ್ಲೆಲೂಯಾ. ನಿನ್ನ ಶತ್ರುಗಳನ್ನ ಮಿತ್ರರನ್ನಾಗಿ ಮಾರ್ಪಡಿಸ್ತಾನೆ, ನಿನ್ನ ಶಪಿಸುವವರನ್ನ ಆಶೀರ್ವದಿಸುವವರನ್ನಾಗಿ ಮಾರ್ಪಡಿಸ್ತಾನೆ, ನಿನ್ನ ದೂಷಿಸುವವರನ್ನ ನಿನ್ನ ಹೊಗಳುವವರನ್ನಾಗಿ ಮಾರ್ಪಡಿಸ್ತಾನೆ ಆತನು. ಮಾ ಪ್ರಭಾವವುಳ್ಳಂತ ದೇವರು ಆತನ ಪ್ರಭಾವವನ್ನು ಬಳಸಿದ್ರೆ ಎಲ್ಲರೂ ಆ ಪ್ರಭಾವಯುಕ್ತನಾದಂಥ ದೇವರು, ಪ್ರಭಾವಶಾಲಿಯಾದ ದೇವರು, ಪರಾಕ್ರಮಿಯಾದ ದೇವರು, ಮಹಿಮೆಯುಳ್ಳ ದೇವರು ನಿನ್ನ ಜೀವಿತದಲ್ಲಿ ಕೂಡ ಸ್ಥಿತಿಗತಿಗಳನ್ನ ಯಾವ ಮನುಷ್ಯನಿಗೆ ನೀನು ಎದುರ್ತಾ ಇದೆಯೋ, ಯಾವ ವ್ಯಕ್ತಿಗೆ ನೀನು ಎದುರ್ತಾ ಇದೆಯೋ, ಯಾವ ಸಂಗತಿಗೆ ಎದುರ್ತಾ ಇದೆಯೋ, ಯಾವ ಸಂಬಂಧಿಕರಿಗೆ ಎದುರ್ತಾ ಇದೆಯೋ ಭಯಪಡಬೇಡ. ದೇವರು ಪ್ರಭಾವವುಳ್ಳ ದೇವರು ತನ್ನ ಪರಾಕ್ರಮವನ್ನ ಪ್ರಯೋ ಪ್ರಯೋಗಿಸಿ ಜನರನ್ನ ಪ್ರಭಾವಿತರನ್ನಾಗಿ ಮಾರ್ಪಡಿಸ್ತಾರೆ.
ಪ್ರಿಯ ದೇವರ ಮಕ್ಕಳ, ಎರಡನೇದಾಗಿ ಪ್ರಭಾವವುಳ್ಳ ದೇವರು ವ್ಯಕ್ತಿತ್ವಗಳನ್ನ ಪ್ರಭಾವ ಬೀರುವಂತೆ ಮಾಡ್ತಾನೆ. ವ್ಯಕ್ತಿತ್ವಗಳ ಮೇಲೆ ಪ್ರಭಾವ ಬೀರಿದ್ರೆ ಬದಲಾಗ್ತಾರೆ. ನಿನ್ನ ದ್ವೇಷಿಸುವವರು ಪ್ರೀತಿಸುವವರಾಗಿ ಮಾರ್ಪಡ್ತಾರೆ. ನಿನ್ನ ಅಂತ್ಯ ನೋಡ್ಬೇಕಂತ ಅಂದು ಅಂದುಕೊಳ್ಳುವವರು ನಿನ್ನ ಉನ್ನತ ಸ್ಥಿತಿಯನ್ನ ಆಶಿಸ್ತಾರೆ. ನಿನ್ನನ್ನ ತುಳಿಬೇಕೆಂಬುದಾಗಿ ಬಯಸುವವರು ನಿನ್ನ ಸಿಂಹಾಸನದ ಮೇಲಿರುವುದನ್ನು ಕಾಣ್ತಾರೆ. ನಿನ್ನ ಶಪಿಸುವವರು ಆಶೀರ್ವಾದ ಮಾಡುವವರಾಗಿ ಮಾರ್ಪಡ್ತಾರೆ. ನಿನ್ನನ್ನ ತೊಂದರೆ ಪಡಿಸಬೇಕೆಂಬುದಾಗಿರುವಂತವರು ರಕ್ಷಣೆ ಹೊಂದಿ ನಿನ್ನ ಜಾಗದಲ್ಲಿ ಕುಳಿತುಕೊಳ್ತಾರೆ. ಪ್ರಭಾವವುಳ್ಳ ದೇವರು ವ್ಯಕ್ತಿತ್ವಗಳ ಮೇಲೆ ಪ್ರಭಾವವನ್ನು ಬೀರ್ತಾನೆ, ಬದಲಾಯಿಸ್ತಾನೆ ಆತನು. ಎರಡನೇದಾಗಿ, ಮೂರನೇದಾಗಿ ದೇವರ ಪ್ರಭಾವವು ಪರಿಸ್ಥಿತಿಗಳ ಮೇಲೆ ಪ್ರಭಾವವನ್ನು ಬೀರ್ತದೆ. ಮಾರ್ಕನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನದಲ್ಲಿ ನೋಡ್ಕೊಂಡು ಬರುವಾಗ ಶಿಷ್ಯರು ಸಮುದ್ರದ ಮೇಲೆ ಹೋಗ್ತಾ ಇರ್ತಾರೆ. ಶಿಷ್ಯರು ಸಮುದ್ರದ ಮೇಲೆ ಹೋಗ್ತಿರುವಾಗ ಬಿರುಗಾಳಿ ಬರುತ್ತೆ, ಅಲೆಗಳು ಎದ್ದೊಳುತ್ತೆ. ಆ ಸಂದರ್ಭದಲ್ಲಿ ಪ್ರಿಯ ದೇವರ ಮಕ್ಕಳೇ, ಶಿಷ್ಯರು ಭಯ ಪಡ್ತಾರೆ, ಶಿಷ್ಯರು ಗೋಳಾಡ್ತಾರೆ, ಶಿಷ್ಯರು ಅಯ್ಯೋ ಬಿರುಗಾಳಿ ಎದ್ದಿದೆ ಎಂಬುದಾಗಿ ಆ ಜೀವಿತದಲ್ಲಿ ಸೋತು ಹೋದಾಗ, ಸಂಕಟ ಪಡ್ತಿರುವಾಗ, ವೇದನೆ ಪಡ್ತಿರುವಾಗ, ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ನೀರಿನ ಮೇಲೆ ನಡೆದು ಬಂದು ಗಾಳಿಯನ್ನು ಸಮುದ್ರವನ್ನು ಗದರಿಸ್ತಾರೆ. ಗಾಳಿಯನ್ನು ಸಮುದ್ರವನ್ನು ಗದರಿಸ್ತಾರೆ. ಅದರ ಅರ್ಥ ಏನಂತಂದ್ರೆ, ನಿನ್ನ ಜೀವಿತದಲ್ಲಿ ಪರಿಸ್ಥಿತಿಗಳ ಮೇಲೆ ಪ್ರಭಾವ ಬೀರುವಂತ ದೇವರು, ಪ್ರಭಾವವುಳ್ಳ ದೇವರು, ಪರಾಕ್ರಮಿಯಾದ ದೇವರು, ಆತನು ತನ್ನ ಪ್ರಭಾವದಿಂದ ನಿನ್ನ ಪರಿಸ್ಥಿತಿಗಳನ್ನು ನಿಯಂತ್ರಿಸಿ ಪರಿಸ್ಥಿತಿಗಳ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾನೆ. ಇವತ್ತು what is your condition? ನಿನ್ನ ಪರಿಸ್ಥಿತಿ ಏನಿವತ್ತು? ಯಾವ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇದೀಯ? ನಿನ್ನ ಪರಿಸ್ಥಿತಿ ಒಂದು ವೇಳೆ ನಿನಗೆ ನೋವು, ಕಣ್ಣೀರು, ವೇದನೆ, ಪ್ರಯಾಸ ಇವೆಲ್ಲವುಗಳು ತಂದುಕೊಡ್ತಿದ್ದಿರ್ಬೋದು, ಭಯಪಡಬೇಡ. ಪರಿಸ್ಥಿತಿಗಳ ಮೇಲೆ ಪ್ರಭಾವವನ್ನು ಬೀರುವಂತ ದೇವರು ಪರಿಸ್ಥಿತಿಗಳನ್ನ ಬದಲಾಯಿಸುವುದಕ್ಕೆ ಶಕ್ತನು. ಮೊರೆಯಬೇಡ ಎಂಬುದಾಗಿ ಗದರಿಸಿದ್ರು. ಗದರಿಸಿದ ತಕ್ಷಣ ಎಲ್ಲ ಶಾಂತವಾಯಿತು. ನಿನ್ನ ಮನೆಯ ಪರಿಸ್ಥಿತಿ ಶಾಂತವಾಗುತ್ತೆ, ನಿನ್ನ ಗಂಡನ ಆರ್ಭಟ ಶಾಂತವಾಗುತ್ತೆ, ನಿನ್ನ ಗಂಡನ ಕುಡುಕತನದ ಆರ್ಭಟ ಶಾಂತವಾಗುತ್ತೆ, ನಿನ್ನ ಸಮಸ್ಯೆ ಶಾಂತವಾಗುತ್ತೆ, ನಿನ್ನ ಪರಿಸ್ಥಿತಿ ಶಾಂತವಾಗುತ್ತೆ, ನಿನ್ನ ಕಾರ್ಯಗಳೆಲ್ಲದರಲ್ಲಿ ದೇವರು ಶಾಂತಿ ಪಡಿಸ್ತಾರೆ. ಎಲ್ಲ ಶಾಂತವಾಯ್ತಂತೆ. ಗದರಿಸಿದ್ರು ಅವರು, ಎಲ್ಲ ಶಾಂತವಾಯಿತು. ಇವತ್ತು ನಿನ್ನ ಪರಿಸ್ಥಿತಿ ಯಾವುದು? ನಿನ್ನ ಸನ್ನಿವೇಶ ಯಾವುದು? ಪ್ರಭಾವವುಳ್ಳ ದೇವರು ಒಂದ್ಸಾರಿ ದೃಷ್ಟಿಸಿ ನೋಡಿ. ಆ ಪ್ರಭಾವವುಳ್ಳ ದೇವರು, ಮಹಾಮಹಿಮೆಯುಳ್ಳ ದೇವರು, ಆತನು ನೀರಿನ ಮೇಲೆ ನಡೆದು ಬಂದು ಸಮುದ್ರಕ್ಕೂ ಗಾಳಿಗೂ ಮೊರೆಯಬೇಡ ಅಂದ್ರು, ಶಬ್ದ ಮಾಡಬೇಡ ಅಂದ್ರು, ಕೂಗಾಡಬೇಡ ಅಂದ್ರು.
ಅವ್ರು ನನ್ನ ಶಿಷ್ಯರು, ಅವ್ರು ನನ್ನ ಶಿಷ್ಯರಾಗಿರೋದ್ರಿಂದ ನೀನು ಕೂಗಾಟ ಆಗಲಿ, ನಿನ್ನ ಬೋರ್ಗರೆಯುವಂತ ಅಲೆಗಳ ಶಬ್ದವಾಗಲಿ ನನ್ನ ಶಿಷ್ಯರಿಗೆ ತೊಂದರೆ ಆಗಬಾರ್ದು ಎಂಬುದಾಗಿ ಹೇಳಿ ಗದರಿಸಿದ್ನಂತೆ. ಗದರಿಸಿದ ತಕ್ಷಣ ಅಲ್ಲಿ ವಾಕ್ಯದಲ್ಲಿ ಬರ್ತದೆ, ಎಲ್ಲಾ ಶಾಂತವಾಯಿತು. ಸಾಲ ಸಂಕಷ್ಟಗಳ ಕೂಗು ಶಾಂತವಾಗುತ್ತೆ. ಯಾವುದು ನಿನ್ನ ಜೀವಿತದಲ್ಲಿ ಶಬ್ದ ಮಾಡ್ತಾ ಇದೆಯೋ, ಯಾವುದು ನಿನ್ನ ಬದುಕಿನಲ್ಲಿ ಶಬ್ದ ಮಾಡ್ತಾ ಇದೆ, ಯಾವುದು ಜಾಸ್ತಿ ಶಬ್ದ ಮಾಡ್ತಾ ಇದೆ ನಿನ್ನ ಬದುಕಿನಲ್ಲಿ, ಅನಾರೋಗ್ಯ ಶಬ್ದ ಮಾಡ್ತಾ ಇದೆಯಾ, ತೊಂದರೆಗಳು ಶಬ್ದ ಮಾಡ್ತಾ ಇದೆಯಾ, ವೈರಿಗಳು ಶಬ್ದ ಮಾಡ್ತಾ ಇದ್ದಾರ, ದೇವರು ಶಾಂತಪಡಿಸ್ತಾನೆ. ಹಲ್ಲೆಲೂಯಾ. ನಾವೆಲ್ಲರೂ ದೇವರಿಗೆ ಒಂದು ಕೈ ಚಪ್ಪಾಳೆ ತಟ್ಟೋಣ. ಯಾಕಂದ್ರೆ ಪ್ರಭಾವಶಾಲಿಯಾದ ದೇವರು, ಪ್ರಭಾವಯುಕ್ತನಾದಂಥ ದೇವರು ಎಲ್ಲವುಗಳನ್ನ ಶಾಂತಪಡಿಸ್ತಾನೆ. ಎಲ್ಲವುಗಳನ್ನ ಏನ್ ಮಾಡ್ತಾನೆ ಆತನು? ಶಾಂತಪಡಿಸ್ತಾನೆ, ಗದರಿಸ್ತಾನ ಆತನು. ನಿನ್ನ ಸನ್ನಿವೇಶಕ್ಕೆ ಗದರಿಸ್ತಾನ ಆತನು. ನಿನ್ನ ಫೈನಾನ್ಷಿಯಲ್ ಬ್ಲೆಸ್ಸಿಂಗ್ಸ್ಗೆ ಅಡ್ಡಿಯಾಗಿರುವಂತ ತೊಂದರೆಗಳನ್ನ ಗದರಿಸ್ತಾನ ಆತನು. ಕೊರತೆಗಳನ್ನ ಗದರಿಸ್ತಾನ ಆತನು. ಸಾಲಗಳನ್ನ ಗದರಿಸ್ತಾನ ಆತನು. ರೋಗಗಳನ್ನ ಗದರಿಸ್ತಾನ ಆತನು. ವೈರಿಗಳನ್ನ ಗದರಿಸ್ತಾನ ಆತನು. ಆತನು ಗದರಿಸಿ ಶಾಂತಿಪಡಿಸ್ತಾನೆ. ಹಲ್ಲೆಲೂಯಾ. ಶಾಂತಿದಾಯಕನಾದ ದೇವರು ಶೀಘ್ರದಲ್ಲಿ ಸೈತಾನನನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು. ಸಮಸ್ಯೆಗಳನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು. ತೊಂದರೆಗಳನ್ನ, ಶತ್ರುಗಳನ್ನ, ಸೈತಾನನ ಆಲೋಚನೆಗಳನ್ನ ದೇವರು ನಿರ್ಮೂಲಪಡಿಸಿ ಶಾಂತಿಗೊಳಿಸಿ ನಿನ್ನನ್ನು ಆಶೀರ್ವದಿಸುವನು. ನಾಲ್ಕನೇದಾಗಿ, ದೇವರ ಪ್ರಭಾವವು ರಾಷ್ಟ್ರಗಳನ್ನ ಪ್ರಭಾವ ಬೀರುತ್ತದೆ, ದೇಶ ದೇಶಗಳನ್ನ ಪ್ರಭಾವ ಬೀರುತ್ತದೆ. ದಾನಿಯೇಲನ್ನು ತೆಗೆದುಕೊಳ್ಳಿ. ದಾನಿಯೇಲನು ಅನ್ಯ ದೇಶದಲ್ಲಿದ್ದ, ದೇವರು ಅವನ ಮೂಲಕವಾಗಿ ಆ ದೇಶದಲ್ಲಿ ಪ್ರಭಾವ ಬೀರಿದ. ತನ್ನ ಹಸ್ತದಲ್ಲಿ ಇಟ್ಕೊಂಡಿದ್ದಾರೆ. ಇಡೀ ದೇಶ ದೇಶಗಳನ್ನ, ರಾಷ್ಟ್ರಗಳನ್ನ ತನ್ನ ಪ್ರಭಾವದಲ್ಲಿ ಇಟ್ಕೊಂಡಿದ್ದಾರೆ, ತನ್ನ ಹಸ್ತದಲ್ಲಿ ಇಟ್ಕೊಂಡಿದ್ದಾರೆ. ಆತನು ಹೇಳಿದ ಹಾಗೆ ಎಲ್ಲವೂ ನಡೆಯೋದು. ಮನುಷ್ಯ ತಿಳ್ಕೊಳ್ತಾನೆ, ನಾನು ಅಂದುಕೊಂಡ ಹಾಗೆ ನಡೆಯುತ್ತೆ, ನಾನು ಹೇಳಿದ ಹಾಗೆ ನಡೆಯುತ್ತೆ, ನನ್ನ ಬಲ ಸಾಮರ್ಥ್ಯದ ಮೇಲೆ ನಡೆಯುತ್ತೆ, ನನ್ನ ರಾಜಕೀಯ ಶಕ್ತಿ ಮೇಲೆ ನಡೆಯುತ್ತೆ, ನನ್ನ ಸ ಒಂದು ಸಮಾಲೋಚನೆಗಳ ಮೇಲೆ ನಡೆಯುತ್ತೆ ಅಂತ. ಎಲ್ಲರ ಜ್ಞಾನಿಗಳು, ಎಲ್ಲರ ಜ್ಞಾನಗಳು, ಎಲ್ಲರ ವಿವೇಕಗಳು, ಎಲ್ಲ ರಾಜ್ಯಗಳ ರಾಷ್ಟ್ರಗಳ ಸಮಸ್ತ ಕಾರ್ಯಗಳು ಪರಾತ್ಪರನ ಕೈನಲ್ಲಿದೆ. ಆತನು ಆಡಿಸಿದಾಗೆ ಆಡ್ಬೇಕೆಲ್ಲರೂ, ಆತನು ಹೇಳಿದಾಗೆ ಎಲ್ಲ ಸಮಸ್ತ ನಡೆಯೋದು. ಹಾಗಾಗಿ ನಿನ್ ಜೀವಿತದಲ್ಲಿ ಭಯಪಡಬೇಡ, ನಿನ್ನ ಗ್ರಾಮದಲ್ಲಿ ಭಯಪಡಬೇಡ, ನಿನ್ನ ಹಳ್ಳಿಯಲ್ಲಿ ಭಯ ಭಯಪಡಬೇಡ. ಎಲ್ಲ ಯಾರ ಕೈನಲ್ಲಿದೆ? ಸೃಷ್ಟಿಕರ್ತನ ಕೈನಲ್ಲಿದೆ, ನೀನು ಆರಾಧಿಸುವಂತ ಪರಾತ್ಪರ ಕೈನಲ್ಲಿದೆ. ರಾಷ್ಟ್ರಗಳನ್ನ ಪ್ರಭಾವ ಬೀರುವಂತ ದೇವರು. ನೆಬೂಕದ್ನೆಚ್ಚರ್ ರಾಜನನ್ನ ಇಸ್ರಾಯೇಲ್ ದೇಶದ ಮೇಲೆ ತಂದವರು ದೇವರೇ. ಅದೇ ರೀತಿ ಇಸ್ರಾಯೇಲ್ ದೇಶವನ್ನ ಬಲಪಡಿಸಿ ಶಕ್ತಿಗೊಳಿಸಿ ಅನೇಕರನ್ನ ಸೋಲಿಸುವಂತೆ ಮಾಡಿದ್ದು ಕೂಡ ಅದೇ ಪರಾತ್ಪರನಾದ ದೇವರು. ಹಾಗಾಗಿ ನಿನ್ನ ಜೀವಿತದಲ್ಲಿ ಕೂಡ ದೇವರು ಅದ್ಭುತಗಳನ್ನ, ಪರಾಕ್ರಮ ಕಾರ್ಯಗಳನ್ನ ಮಾಡಲಿಕ್ಕೆ ಶಕ್ತನ. ಎಲ್ಲಾ ಅಧಿಕಾರಗಳು, ಎಲ್ಲಾ ಅಧಿಕಾರಿಗಳು.
ಎಲ್ಲಾ ಸಂಗತಿಗಳು, ಎಲ್ಲಾ ಕಾರ್ಯಗಳು, ಹಿಂದಿನ ಸಂಗತಿಗಳು, ಮುಂದಿನ ಕಾರ್ಯಗಳು, ಶಕ್ತಿಯುತವಾದಂತಹ ವ್ಯಕ್ತಿಗಳು, ಪ್ರಭಾವಶಾಲಿಗಳಾದಂತಹ ವ್ಯಕ್ತಿಗಳು, ಇವರೆಲ್ಲರೂ ಕೂಡ ಆ ಪ್ರಭಾವಶಾಲಿ ಪರಲೋಕದ ದೇವರು, ಮಹಿಮೆಯಲ್ಲಿ ಕುಳಿತಿರುವಂತಹ ದೇವರ ಕೈನಲ್ಲಿ, ಆತನ ಸಮಕ್ಷಮದಲ್ಲಿ, ಆತನ ಹಸ್ತದಲ್ಲಿದ್ದಾರೆ. ಹಾಗಾಗಿ ನಿನ್ನ ಜೀವಿತದಲ್ಲಿ ದೇವರಿಗೆ ಭಯಭಕ್ತಿಯಿಂದ, ಕರ್ತನಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸಲು. ಐದನೇದಾಗಿ, ದೇವರು ಪ್ರಭಾವವುಳ್ಳ ದೇವರಾಗಿ ನಿನ್ನ ಮೂಲಕವಾಗಿ ತನ್ನ ಪ್ರಭಾವವನ್ನು ಲೋಕಕ್ಕೆ ಪ್ರಚರಿಸುವಂತೆ ಮಾಡ್ತಾನೆ. ಬಹಳ ಪ್ರಾಮುಖ್ಯ ಇದು. ಪ್ರಭಾವವುಳ್ಳ ದೇವರು ತನ್ನ ಪ್ರಭಾವವನ್ನು ಲೋಕಕ್ಕೆ ಸುರಿಸಿ ತನ್ನ ಪ್ರಭಾವಯುಕ್ತವಾದ ಕಾರ್ಯಗಳನ್ನ ನಿನ್ನ ಮೂಲಕವಾಗಿ, ನಿನ್ನ ಹಳ್ಳಿಯಲ್ಲಿ, ನಿನ್ನ ಮೂಲಕವಾಗಿ ನಿನ್ನ ಕೆಲಸದ ಜಾಗದಲ್ಲಿ, ನಿನ್ನ ಮೂಲಕವಾಗಿ ನಿನ್ನ ಪಟ್ಟಣದಲ್ಲಿ, ನಿನ್ನ ಮೂಲಕವಾಗಿ ನೀನು ವಾಸಿಸುವಂತ ಜಾಗದಲ್ಲಿ, ನಿನ್ನ ಮೂಲಕವಾಗಿ ಎಲ್ಲೆಲ್ಲಿ ಹೋಗ್ತೀಯೋ ಅಲ್ಲೆಲ್ಲ ತನ್ನ ಪ್ರಭಾವವನ್ನ ಪ್ರಕಾಶಪಡಿಸ್ತಾನೆ. ಪ್ರಭಾವವುಳ್ಳ ದೇವರು, ಪ್ರಭಾವವುಳ್ಳ ಸರ್ವಶಕ್ತನು, ಆತನು ನಿನ್ನ ಮೂಲಕವಾಗಿ ಕಾರ್ಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನೀನು ಹೋಗುವಂತ ಎಲ್ಲಾ ಜಾಗಗಳಲ್ಲಿ ದೇವರು ತನ್ನ ಪ್ರಭಾವವನ್ನ ವ್ಯಕ್ತಪಡಿಸಲಿಕ್ಕಿದ್ದಾನೆ, ತನ್ನ ಪ್ರಭಾವವನ್ನು ಸುರಿಸಲಿಕ್ಕಿದ್ದಾನೆ. ನಿನ್ನ ಮೂಲಕವಾಗಿ ದೇವರು ಅನೇಕ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾನೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಪ್ರಭಾವವುಳ್ಳ ಆ ದೇವರು, ಪ್ರಭಾವಯುಕ್ತನಾದಂಥ ದೇವರು, ಪ್ರಭಾವಶಾಲಿಯಾದ ದೇವರು ಎಲ್ಲವುಗಳ ಮೇಲೆ ಪ್ರಭಾವವನ್ನು ಬೀರಿ ತನ್ನ ಚಿತ್ತವನ್ನು ನೆರವೇರಿಸಿಕೊಳ್ತಾನೆ. ಆದುದರಿಂದ ನಿನ್ ಜೀವಿತದಲ್ಲಿ ಎಲ್ಲಾದ್ರೂ ಸೋತು ನಿಂತಿದ್ರೆ, ನಿನ್ ಬದುಕಿನಲ್ಲಿ ಎಲ್ಲಾದ್ರೂ ಕೊರಗ್ತಾ ಇದ್ರೆ, ನಿನ್ ಜೀವಿತದಲ್ಲಿ ಅಯ್ಯೋ ಯಾವುದೇ ವಿಷಯದಲ್ಲಾದ್ರೂ ನೀ ಕೊರಗ್ತಾ ಇದ್ರೆ, ಯಾವುದೇ ವಿಷಯದಲ್ಲಾದ್ರೂ ಸೋತು ಹೋಗಿದ್ರೆ, ಯಾವುದೇ ವಿಷಯದಲ್ಲಾದ್ರೂ ನೀವು ಅವಮಾನ ಅನುಭವಿಸ್ತಾ ಇದ್ರೆ, ಯಾವುದೇ ವಿಷಯದಲ್ಲಾದ್ರೂ ನೀನು ಕುಗ್ಗಿ ಹೋಗಿದ್ರೆ, ದೇವರು ಹೇಳ್ತಾ ಇದ್ರೆ, ಮಗನೇ ಮಗಳೇ, ನಾ ಪ್ರಭಾವಶಾಲಿಯಾದ ದೇವರು, ಸಮಸ್ತವನ್ನ ಪ್ರಭಾವ ಬೀರುವುದಕ್ಕೆ ನನ್ನ ಸಾಮರ್ಥ್ಯವುಳ್ಳವನು, ಎಲ್ಲವುಗಳನ್ನ ಬದಲಾಯಿಸುವುದಕ್ಕೆ ನನ್ನ ಸಾಮರ್ಥ್ಯವುಳ್ಳವನು, ಎಲ್ಲ ಸ್ಥಿತಿಗತಿಗಳನ್ನ ಬದಲಾಯಿಸುವುದಕ್ಕೆ ಸಾಮರ್ಥ್ಯವುಳ್ಳವನು. ಭಯಪಡಬೇಡ, ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ, ನಾನು ನಿನ್ನ ಜೊತೆಯಲ್ಲಿದ್ದೇನೆ, ನಾನು ನಿನಗೆ ಮಹತ್ ಕಾರ್ಯ ಮಾಡ್ತೇನೆ ಎಂಬುದಾಗಿ ದೇವರು ನಿನಗೆ ಅಭಯವನ್ನು ಕೊಡ್ತಾ ಇದ್ದಾನೆ. ಧೈರ್ಯದಿಂದಿರು, ಆತನನ್ನೇ ಆಶ್ರಯಿಸಿಕೊಂಡು ಜೀವಿಸು. ಆ ಪ್ರಭಾವಯುಕ್ತನಾದಂಥ ದೇವರ, ಆ ಪ್ರಭಾವ ಮಹಿಮೆಯುಳ್ಳ ದೇವರ ಕೈ ಕೆಳಗಡೆ, ಆತನ ಹಸ್ತದ ಕೆಳಗಡೆ ಜೀವಿಸ್ತಾ ಆತನನ್ನೇ ಆಶ್ರಯಿಸಿಕೊಂಡು ಜೀವಿಸು. ಪರಾತ್ಪರನನ್ನ ಮೊರೆ ಹೋಗಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತ. ಪರಾತ್ಪರನ ಮೊರೆ ಹೋಗಿ ಜೀವಿಸು, ಅವರ ಮೇಲ್ನಂಬಿಕೆ ಇಟ್ಟು ಜೀವಿಸು. ಅವರೊಬ್ಬರೇ ಎಲ್ಲಾ ಸ್ಥಿತಿಗತಿಗಳ ಬದಲಾಯಿಸುವವರು, ಅವರೊಬ್ಬರೇ ಎಲ್ಲಾ ಕಾರ್ಯಗಳ ಹತೋಟಿ ತೆಗೆದುಕೊಂಡು ಬರುವವರು. ನಿನ್ನ ಜೀವಿತದಲ್ಲಿ ಎಲ್ಲಾ ಕಾರ್ಯಗಳನ್ನ ಹತೋಟಿಗೆ ತೆಗೆದುಕೊಂಡು ಬಂದು ಶಾಂತಿ ಪಡಿಸ್ತಾರೆ. ಏನೇ ಸಂಗತಿ ಇರಲಿ, ನೀನ್ ದೇವರನ್ನೇ ಮೊರೆ ಹೋಗು, ದೇವರನ್ನೇ ಆಶ್ರಯಿಸ್ಕೋ, ದೇವರೊಂದಿಗೆ ಇರು. ಎಲ್ಲಾ ಸಂಗತಿಗಳನ್ನ ದೇವರು ಹತೋಟಿಗೆ ತೆಗೆದುಕೊಂಡು ಬಂದು ಶಾಂತಿ ಪಡಿಸ್ತಾರೆ.
ಆದುದರಿಂದ ನಿನ್ನ ಬದುಕಿನಲ್ಲಿ ದೇವರನ್ನೇ ದೃಷ್ಟಿಸು, ದೇವರನ್ನು ಆರಾಧಿಸು, ದೇವರನ್ನು ಕೊಂಡಾಡು. ಕರ್ತನು ನಿಮ್ಮೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ದೇವರ ಮಹಿಮೆ ನಿಮ್ಮೊಟ್ಟಿಗಿರಲಿ, ಕರ್ತನ ಪ್ರಭಾವಯುಕ್ತವಾದಂತಹ ಕಾರ್ಯಗಳು ನಿಮ್ಮೊಟ್ಟಿಗಿರಲಿ ಎಂಬುದಾಗಿ ನಾನು ಆಶಿಸ್ತಾ, ನನ್ನ ಪ್ರಸಂಗದ ಮೂಲಕವಾಗಿ ನೀವು ಕೇಳಿದಂತ ಈ ವಾಕ್ಯಗಳನ್ನ ಪವಿತ್ರಾತ್ಮನು ನಿಮ್ಮ ಹೃದಯಗಳಲ್ಲಿ ಆ ನೆಟ್ ಅಲುಗು ನೆಟ್ಟಂತಾಗಿ ಮಾಡಿ, ನಿಮ್ಮ ಹೃದಯಗಳನ್ನ ಬಲಪಡಿಸಿ, ಶಕ್ತಿಗೊಳಿಸಿ, ಕ್ರಿಸ್ತನಿಗಾಗಿ ಮಹಿಮೆಯುಳ್ಳವರಾಗಿ ಬದುಕುವಂತೆ, ಕ್ರಿಸ್ತನಿಗಾಗಿ ಪ್ರಕಾಶವುಳ್ಳವರಾಗಿ ಬದುಕುವಂತೆ ಕರ್ತನು ಮಾರ್ಪಡಿಸಲಿ ಎಂಬುದಾಗಿ ಆಶಿಸ್ತಾ, ನಿಮ್ಮೆಲ್ಲರನ್ನ ಆತ್ಮಿಕ ತಂದೆಯಾಗಿ, ಕ್ರಿಸ್ತನ ಅಭಿಷಿಕ್ತನಾಗಿ, ಆತನ ರಾಯಭಾರಿಯಾಗಿ ನಿಮ್ಮನ್ನು ಆಶೀರ್ವದಿಸ್ತಾ ನನ್ನ ಪ್ರಸಂಗವನ್ನ ಮುಗಿಸ್ತೇನೆ. God bless you.